ಅಯ್ಯೋ ರಮೇಶಣ್ಣ, ನೀವು ಇಷ್ಟಕ್ಕೆ ಇಷ್ಟೆಲ್ಲ ಮಾಡಿದನ್ರಿ? ಹಾಂ, ಅಲ್ಲ, ಸುಂದರೇಶಣ್ಣನ ನೋಡಿ ಕಲ್ತ್ಕೊಳ್ರಿ ಮಂಗ್ಳಕ್ಕನ ಗಂಡನ. ಅವಳಿಗೆ ಅಕ್ಕ ಅನ್ನಕ್ಕೂ ಹೇಸಿಗೆ ಆಗ್ತದ ಬಿಡಿ. ಆ ಹಿಂಗ್ಸಿನ ಗಂಡನ ನೋಡಿ ಕಲ್ತ್ಕೊಳ್ಳಿ. ತಪ್ಪು ಮಾಡಿದ್ರು ತನ್ನ ಹೆಂಡತಿ ಮಕ್ಕಳೇ ಸರಿ ಅಂತ ವಾದ ಮಾಡ್ತಾರೆ. ನಿಮಗೆಲ್ಲ ಸರಿ ಮಾಡಿದ್ರು ಹಿಂಗೆ ಮಾಡ್ತೀರಲ್ಲ. ಅಲ್ಲ, ನಿಮ್ಗೆ ಹೇಳಕ್ಕೆ ನಮ್ಮನೆ ಗಂಡಸಾಗಿದ್ರೆ ನೀವಾರು ಇಷ್ಟಾರು ತಾಳ್ಮೆ ತಗೊಂಡಿರ ನೆನ್ನೆಯಿಂದ ಇವತ್ತಿನ ತನಕ. ನಮ್ಮನೆ ಗಂಡಸಾಗಿದ್ರೆ ಹಾಂ, ನಾನು ಹೊಡೆದು ಕೊಂದೆ ಆಗಿ ಹೋಗಿರೋದು ಇಷ್ಟೊತ್ತಿಗೆ.
ಹೂನೆ ಭವ್ಯ, ಏನು ಹಿಂದೆ ಮುಂದೆ ಏನೂ ಕೇಳ ಇಟ್ಕು ಜಪ್ಪಿ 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 ಬಿಟ್ಟಿದ್ದು ಕಣೆ. ನಾನಾರೇನು ಗತಿ ಸಾಯ್ಲಿ ಹೇಳು.
ಭವ್ಯ, ನೀನು ಹಂಗೆ ತಲೆ ಇಲ್ದರಂಗೆ ಮಾತಾಡ್ಬೇಡ.
ಅಲ್ಲ ರಮೇಶಣ್ಣ, ನಂಗೊಂದು ಹೇಳಿ, ನಿಮ್ಮ ಲೆಕ್ಕದಲ್ಲಿ ಹಂಗಾರೆ ಎಂತ ಮಾಡ್ಬೇಕಿತ್ತು ಸಾಲಿನಿ ಅಕ್ಕ ಲಕ್ಷ್ಮಕ್ಕ? ಅಲ್ಲ, ಮಗಳ ಬಗ್ಗೆ ಸೊಸೆ ಬಗ್ಗೆ ಕೆಟ್ಟದಾಗ ಒಂದು ಯಾವ್ದೋ ಹಿಂಗ್ಸ್ ಮಾತಾಡ್ತಾ ಇದೆ ಅಂದ್ರು ಕಿವಿ ಮೇಲೆ ಕೇಳಿಸ್ಕೊಂಡು ಹೌದಮ್ಮ ನೀನು ಹೇಳಿದ್ದೆ ಕರೆಕ್ಟು ಅನ್ಕೊಂಡು ಬರ್ಬೇಕಿತ್ತ ಹಂಗಾರೆ ನಿಮ್ಮ ಪ್ರಕಾರ?
ಅಲ್ಲ ಮರೇತಿ, ಈಗ ಹೌದೇನೋ ಒಂದು ಮಾತಿಗೆ ಮಾತು ಬರ್ತದೆ, ಸಾಯ್ಲಿ ಬಿಡು. ಈಗ ನಮ್ಮ ಮಾಲ್ ಹೆಂಗದೆ ಅನ್ನೋದು ನಮಗೆ ಗೊತ್ತಿದ್ಮೇಲೆ ಬೇರೆಯವ್ರ ಮಾತಿಗೆ ಏನು ಸೊಪ್ಪು ಹಾಕಕ್ಕಾಗ್ತದೆ ಹೇಳ.
ರಮೇಶಣ್ಣ, ಮಾತಾಡಲ್ ಮಾತಾಡ್ಬೇಕು, ಎಲ್ಲ ಕಡೆ ಬಾಯಿ ಮುಚ್ಕೊಂಡೇ ಇರ್ತೀವಿ ಅಂದ್ರೆ ಆಗಲ್ಲ. ನಾವು ಮನ್ಸ್ರೆ, ನಾವು ಉಪಕಾರ ತಿಂದರೆ ಆತ, ನಮಗೂ ಸಿಟ್ಟು ಬರ್ತದೆ. ಅಲ್ಲ, ಮತ್ತೆ ಆ ಹಿಂಗೆ ಸಂಗ್ ಮಾತಾಡ್ತಾ ಇದ್ದೆ, ಇವ್ರು ಸುಮ್ಮನೆ ಹೂನೆ ನೀ ಹೇಳಿದ್ದೆ ಸರಿ ಅಂತ ಮಾತಾಡ್ಕೊ ಬಂದ್ರೆ ಇವತ್ತು ಇವ್ರ ಎದುರಿಗೆ ಮಾತಾಡ ಹೆಂಗ್ಸು ನಾಳೆ ಊರು ತುಂಬ ಹಬ್ಸಲ್ಲ ಅಂತ ಯಾವ ಗ್ಯಾರಂಟಿ?
ಅದು ಇವು ತೆಪ್ಪನ್ ಬಂದಿದ್ರೆ ಅತ್ಲಾಗ ಸುಮ್ಮನೆ ಇರ್ತಿತ್ತು. ಈಗ ನೋಡು, ಊರು ತುಂಬ ಹಲ್ಭಂಗ ಮಾಡಿ ಇಟ್ಟದಲ್ಲ, ಇನ್ನೆಂತ ಹಬ್ಸೋದು? ಅಲ್ಲ, ನೀ ಹೇಳ್ತೀಯಲ್ಲ, ಅದ್ರ ಬಾಯಿ ಕೋಲ್ ಹಾಕೋ ಬದಲು ಸುಮ್ಮನೆ ಅದ್ಲಾಗ ಹೇಳ್ಕೊಂಡು ಹೇಳ್ಕೊಂಡು ಸಾಯಿ ಅನ್ಕೊ ಸುಮ್ಮನೆ ಮನೆಗೆ ಬರ್ಬೋದಿತ್ತು. ಇಲ್ಲ, ಇವೇನೋ ಹೆಂಗ್ಸ್ರಲ್ಲಿ ಮೂಲೆ ಹಾದಿ ಬದಿ ಜಗಳಾಡ್ಕೊ ಬಂದವಲ್ಲ, ತೆಪ್ಪನ್ ಮನೆಗಾರ್ ಬಂದು ಸುಮ್ಮನೆ ಇರ್ತ್ವ ಇದ್ರ ಹೇಳ. ಆ ಲಕ್ಷ್ಮಕ್ಕಾರ ಪಾಪ ಬಿಡು ಸುಮ್ಮನಿದ್ರು. ಇವಳು ದಿಂಡೆ ಬಜಾರಿ, ಇವಳು ಸುಮ್ಮನಿದ್ಲ? ಆ ಫೋನ್ ಮಾಡ್ಕೊಂಡು ಆ ಬೆಳ್ಳಿಗೆ ಅಂತ ಕೇಳ್ಬೇಕಿತ್ತು ಹೇಳ. ಮೊದಲೇ ಬೆಳ್ಳಿ ಘನ ಮನ್ಸ್ತಿ, ಸಿಟ್ಟು ಗಿಟ್ಟೆಲ್ಲ ಬರೋದೇ ಇಲ್ಲ ಅಂತ ಮನ್ಸ್ತಿಗೆ ಹೋಗಿ ಹೇಳಿದ್ರೆ ಅದು ಬಿಡ್ತದ? ಮತ್ತೆ ನೋಡು, ಡೈರಿಲೆಲ್ಲ ನಂಬರ್ ಬರ್ದಿಟ್ಟಿದ್ದೆ, ಆ ನಂಬರ್ ತಗೋ ಕೊಟ್ಟದಲ್ಲ ಅದಕ್ಕೆ. ಅಲ್ಲ, ತೆಪ್ಪನ್ ಇರ್ಬೇಕು ತಾನೆ. ಹಂಗಾರೆ ಇದು ಒಂಚೂರು ತಿಳುವಳಿಕೆ ಹೇಳ್ಬೇಕಿತ್ತು. ಹೋಗ್ಲಿ ಬಿಡು, ನಾ ಸಮ ಬೈದು ಬಂದೀನಿ, ನೀ ಏನು ಫೋನ್ ಗೀನ್ ಮಾಡಕ್ ಹೋಗ್ಬೇಡ ಅನ್ಬೇಕಿತ್ತು. ಇದಿನ್ನೂ ಉರಿಯ ಬೆಂಕಿಗೆ ತುಪ್ಪ ಹಾಕ್ದಂಗ ಆಗ್ಲೇನ?
ಏನು ತಪ್ಪಾಗ್ಲ ಬಿಡಿ ರಮೇಶಣ್ಣ. ಅವ್ರದ್ದು ಕೇಳಿಸ್ಕೊಂಡಿರ್ತಾರೆ ಅಂದರೆ ಇನ್ನೊಂದ್ಸಲ ಸಿಕ್ತಾಗ ಇನ್ನೂ ಹೇಳ್ತಾರೆ. ಇನ್ನು ನೋಡಿ, ನಿಮ್ಮ ಮನೆ ಸುದ್ದಿಗೆ ಬರಲ್ಲ, ಸುಮ್ಮನೆ. ಅಲ್ಲ, ಎಂತ ಊರು ತುಂಬ ಆತು ಊರು ತುಂಬ ಆತು ಅಂತೀರಲ್ಲ, ಹೇಳಿ, ಹೇಳಿದ್ರೆ ಹೇಳಿ. ನೀವು ಪೇಟೆ ಬದಿ ನಿಮಗೆ ಅಷ್ಟು ಒಂಥರ ಅನ್ಸಿದ್ರೆ ಹೋದಾಗ ಹೇಳಿ, ಹಿಂಗೆ ನಿಮ್ಮ ಹೆಂಡತಿ ಜಗಳ ಆಡೋದು ಹೌದು ಜಗಳ ಆಡಿದ್ರೆ, ಯಾಕಂದ್ರೆ ನನ್ನ ಸೊಸಿ ಬಗ್ಗೆ ಯಾರೋ ಕೆಟ್ಟದಾಗ ಮಾತಾಡಿದ್ರೆ ನನ್ನ ಹೆಂಡತಿ ಜಗಳ ಆಡ್ತಾಳೆ ಅಂತ ಹೇಳಿ ಹೆಮ್ಮೆ ಆಗ್ತದೆ. ಇಂಥ ಮಾವ ಸಿಕ್ಕ್ಯಾರಲ್ಲಪ್ಪ ಹುಡುಗಿಗೆ ಅಂತ ಖುಷಿ ಪಡ್ತಾರೆ ಎಲ್ಲರೂ. ಅಲ್ಲ, ವಾಸಣ್ಣನು ಏನು ಹಿಡ್ಕೊ ಜಪ್ಪೆರೆ ಏನೋ ಮಾರ್ರ. ಫೋನ್ ಮಾಡ್ಬೇಕಿತ್ತು ನಾನು ಲಕ್ಷ್ಮಕ್ಕಗೆ, ಅವ್ರ ಹತ್ರನೇ ಮಾತಾಡ್ತೀನಿ.
ನೀವು ಎಲ್ಲ ಪೂರ್ತಿ ತಲೆಹರಟೆಗಳೇ. ನೀನೊಬ್ಳಾರ್ ಘನಗದಿ ಅನ್ಕೊಂಡಿದ್ದೆ, ನೀನು ಇವ್ರ ಜೊತೆ ಸೇರಿ ಹಿಂಗೆ ಹಾಳಾಗಿ ಹೋಗಿಯೇ ಬಿಡು.
ರಮೇಶಣ್ಣ, ನೀವು ಎಷ್ಟು ಹೇಳಿದ್ರು ನಿಮ್ಮದೇ ನೀವು ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಡಿ. ಯಾವಾಗಲೂ ಬೇರೆಯವ್ರು ನಮ್ಮ ಬಗ್ಗೆ ಏನು ಅನ್ಕೋತಾರೆ ಅನ್ನೋದ್ರಲ್ಲೇ ಕಳ್ದೋತಲ್ರಿ ಜೀವನ. ಯಾರು ಏನಾರು ಹೇಳ್ಕೊಂಡು ಸಾಯ್ಲಿ, ಬೇರೆಯವ್ರಿಗೆ ಮೆಚ್ಚಕಂತ ನಾವು ಜೀವನ ಮಾಡೋದನ್ರಿ. ಅಲ್ಲ, ಮನೇಲಿ ಈ ಥರ ಜಗಳ ಆಡ್ಕೊಂಡು, ಹೆಂಡತಿ ಈ ಥರ ಹೊಡೆದು, ಹಿಂಗೆಲ್ಲ ಹೊಲ್ಭಂಗ ಮಾಡ್ಕೊಂಡು, ಹೊರಗಡೆ ನೋಡಿದ್ರೆ ಅಯ್ಯೋ ರಮೇಶ್ ಅಣ್ಣ ಅಂದರೆ ರಮೇಶ್ ಅಣ್ಣ, ಎಂತಕ್ರಿ ಬೇಕಾವೆಲ್ಲ? ಅಲ್ಲ, ಕೆಲವೊಬ್ಬೊಬ್ರು ಇರ್ತಾರಪ್ಪ ಹೊರಗಡೆ ಆ ಥರ ಜಗಳ ಆಡ್ಕೊಂಡ್ರು ಮನೇಲಿ ಬಂದಾಗ ನೀಟಾಗಿ ಹೆಂಡತಿ ಮಕ್ಳ ಹತ್ರ ಗನಾಗಿರ್ತಾರೆ. ನಿಮ್ದೆಲ್ಲ ಹಂಗಲ್ಲಪ್ಪ, ನಮ್ಮನೆ ಗಂಡಸ್ರುಗಳ್ದೆಲ್ಲ ಎಲ್ಲ ಉಲ್ಟಂ ಪಲ್ಟ. ಸಾಲಿನಿ ಅಕ್ಕ, ಭಾರಿ ನೋವಾತ ಅದೇನ್ರಿ? ಪೆಟ್ಟು ಬಿತ್ತು ಸುಮಾರು ಕಣ್ರಿ.
ಇಲ್ಲ, ನೋವೇನೋ ಮಾತಿಲ್ಲ.
ಅಲ್ಲ ತಡೀರಿ, ನಾನೊಂಚೂರು ಲಕ್ಷ್ಮಕ್ಕನ ಹೋಗಿ ನೋಡ್ಕೊ ಬರ್ತೀನಿ, ಇಲ್ಲ ಅಂದ್ರೆ ಫೋನಾರು ಮಾಡ್ತೀನಿ. ಎಂತ ಆಗ್ಯದೋ ಏನೋ ಅವ್ರ ಮನೇಲಿ ಕತೆ ಮರ್ರ. ನಾನು ನಮ್ಮ ಮನೇಲಿ ಅಮ್ಮಗೆ ಬರಕ್ಕೆ ಹೇಳ್ತೀನಿ ತಡೀರಿ.
ಸರಿ, ಹೋಬ ಹೋಬ ನಿಧಾನಕ್ಕೆ.
ಸರಿ ಕಣ್ರಿ ರಮೇಶಣ್ಣ, ಬರ್ಲಾ ಹಂಗಾರೆ? ನೀವು ಮತ್ತೆ ಹೊಡಿಗಿಡಿಯೋದು ಮಾಡಬೇಡಿ, ನಾ ಈಗ ಮನೆಗೆ ಹೋಗಿ ಅಮ್ಮನ ಕಳಿಸ್ತೀನಿ. ಹೊಡಿಗಿಡಿಯೋದು ಮಾಡಕ್ಕೆ ಹೋಗ್ಬೇಡಿ ನೀವು.
ಅಯ್ಯೋ ಮರೇತಿ, ಹೊಡಿಯಲ್ಲ ಬಡಿಯಲ್ಲ ಮರೇತಿ, ಯಾರನ್ನು ಕಳ್ಸೋದು ಬೇಡ, ಬಿಡು ಹೋಗ್ಲಿ.
ಹೂನೆ ಭವ್ಯ, ಸಾರ್ದಕ್ಕನೆಲ್ಲ ಕಳ್ಸೋದು ಬೇಡ, ನಾನಿರ್ತೀನಿ ಇಲ್ಲಿ.
ತಡೀರಿ ಬಂದೆ, ನಾ ಹೋಗ್ಬತ್ತೀನಿ ಒಂಚೂರು.